Vadodara, Gujarat.
ಮಕ್ಕಳ ಪ್ರೀತಿಯಿಂದ ಪೋಷಕರಿಗೆ ಅವಮಾನಿಸಿ ಥಳಿತ. ಬೆಳಗಾವಿ ಬಳಿಕ ಚಿಕ್ಕಬಳ್ಳಾಪುರ, ಹಾವೇರಿಯಲ್ಲಿ ಘಟನೆ. ಯುವಕನ ಪೋಷಕರ ಮೇಲೆ ಹಲ್ಲೆ. ಹೊಸ ವರ್ಷಕ್ಕೆ ಜಾರಿಯಾಗತ್ತಾ ಟಫ್ ರೂಲ್ಸ್? 60 ವರ್ಷ ಮೇಲ್ಪಟ್ಟವರಿಗೆ ಇನ್ಮುಂದೆ ಮಾಸ್ಕ್ ಕಡ್ಡಾಯ. corona ಸಭೆ ಬಳಿಕ ಮಾರ್ಗಸೂಚಿ ಪ್ರಕಟ. ಬೆಂಗಳೂರಲ್ಲಿ 2 ಪ್ರತ್ಯೇಕ ಅಗ್ನಿ ಅವಘಡ. ಮಾರತಹಳ್ಳಿಯಲ್ಲಿ 7 ಶಾಪ್ಗಳಿಗೆ ಬೆಂಕಿ. ಮಲ್ಲೇಶ್ವರಂನಲ್ಲಿ ಬಟ್ಟೆ ಅಂಗಡಿಯಲ್ಲಿ ಬೆಂಕಿ ಅನಾಹುತ. ವಾಯವ್ಯ ಚೀನಾದಲ್ಲಿ ಪ್ರಬಲ ಭೂಕಂಪ. 110ಕ್ಕೂ ಅಧಿಕ ಮಂದಿ ದುರ್ಮರಣ. ಕಟ್ಟಡದ ಅವಶೇಷಗಳಡಿ ಸಿಲುಕಿರುವವರ ರಕ್ಷಣಾ ಕಾರ್ಯ. ರಣಭೀಕರ ಮಳೆಗೆ ತತ್ತರಿಸಿದೆ ತಮಿಳುನಾಡು. ಒಂದೇ ದಿನ 95 ಸೆಂಟಿಮೀಟರ್ ಮಳೆಗೆ ತತ್ತರ. ಚೆನ್ನೈ, ತಿರುನೆಲ್ವೇಲಿ ಸೇರಿ 4 ಜಿಲ್ಲೆಗಳಲ್ಲಿ ಪ್ರವಾಹ.